Bus stand ಬೈಸ್ನ ಮತ್ತೊಂದು ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತೇನಪ್ಪ ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬಂದಿದ್ದೀವಿ ಅಂದರೆ, ನಮ್ಮ ಬಸ್ ಸ್ಟ್ಯಾಂಡ್ ಬಾಯ್ಸ್ನ ಸದಸ್ಯರಾದ ಜಗದೀಶ್ ಅವರ ತೋಟಕ್ಕೆ ಬಂದಿದ್ದೀವಿ. ಅವರು ಹಲವಾರು ತರಹದ ಬೆಳೆಗಳನ್ನು ಬೆಳೆದಿದ್ದಾರೆ. ಉದಾಹರಣೆಗೆ ಅಡಿಕೆ ತೋಟ, ತೆಂಗು, ಬಾಳೆ, ಇಂತಹ ಹಲವಾರು ಬೆಳೆಗಳನ್ನು ಬೆಳೆದು ಅವರು ಮಾದರಿಯಾಗಿದ್ದಾರೆ. ತೋಟಗಾರಿಕೆಯಲ್ಲಿ ಅನುಭವವುಳ್ಳಂತಹ ಜಗದೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಬಸ್ ಸ್ಟ್ಯಾಂಡ್ ಬಾಯ್ಸ್ಗೆ ಆತ್ಮೀಯವಾದಂಥ ಸ್ವಾಗತ ಜಗದೀಶ್ ಅವರೇ.
ನಮ್ಮ ತೋಟಕ್ಕೆ ಆತ್ಮೀಯವಾದ ಸ್ವಾಗತ.
ಜಗದೀಶ್ ಅವರೇ, ನಿಮಗೂ ಕೂಡ, ಯಾಕಂದರೆ ಇಷ್ಟು ಮಳೆ ಇದ್ದರೂ ಕೂಡ ನೀವು ಇವತ್ತು ತೋಟಕ್ಕೆ ಕರ್ಕೊಂಬಂದು ವಿಡಿಯೋ ಮಾಡಬೇಕು, ಕೆಲವು ರೈತರಿಗೆ ಮಾದರಿ ಆಗಬೇಕು ಅಂತ ಬಂದಿದ್ದೀರಾ. ಸರ್, ಇವತ್ತು ಅಡಿಕೆ ಬೆಳೆ ಕೂಡ ಬೆಳೆದಿದ್ದೀರಾ ನೀವು. ಇದು ಎಷ್ಟು ವರ್ಷದ ಮರ ಮತ್ತು ಇದು ಹೆಂಗೆ ಬೆಳಿತೀರಾ, ಇವತ್ತು ಎಷ್ಟು ವರ್ಷ ಆಗಿದೆ, ಎಷ್ಟು ವರ್ಷಕ್ಕೊಂದ್ಸಲಿ ಫಲ ಬಿಡುತ್ತೆ ಇದು?
ಸರ್, ಇದು ಜಮೀನು ತಗೊಂಡು ಒಂದು 30 ವರ್ಷ ಆಗಿದೆ.
ಹಾಂ.
ಇದು ನಮ್ಮ ತಾತರು ಒಂದು 20 ವರ್ಷದಿಂದ ಅಡಿಕೆ ತೋಟ ಮಾಡ್ತಾ ಇದ್ದಾರೆ.
ಹ್ಞೂ
20 ವರ್ಷದಿಂದ ಇದು ಬೆಳೆ ಇದೆ. ಇದು ಹಳೆ ಫಸಲು ಇದು.
ಹ್ಞೂ
ವರ್ಷಕ್ಕೆ ಇದು ಹಳೆ ಫಸಲು ಬಂದು 700 ಸಸಿ ಇದೆ. ವರ್ಷಕ್ಕೆ ಅಲ್ಲಿಗೆ 4-4.5 ಲಕ್ಷಕ್ಕೆ ಅಡಿಕೆ ತೋಟ ಕೊಡ್ತೀವಿ.
ಹ್ಞೂ
ಈಗಿನ ಫಸಲು ಬಂದಿರೋ ರೇಟಿಗೆ.
ಹ್ಞೂ
ಸ್ಟಾರ್ಟಿಂಗು ಫಸಲು ನಮ್ಮ ತಾತವ್ರು ಅವಾಗ ಎಷ್ಟು ಕೊಡ್ತಿದ್ರೋ ಗೊತ್ತಿಲ್ಲ. ಈಗ ನಾವು 700 ಸಸಿ ಬಂದು 4.5 ಲಕ್ಷ ಹಿಂಗೆ ವರ್ಷದ್ದು ಫಸಲು ಕೊಡ್ತೀವಿ. ಈಗ ಹೊಸ್ದಾಗೆ ಗಿಡಗಳು ನಮ್ಮ ಅಪ್ಪವ್ರು ಬಂದು ತಿರ್ಗಾ ಎಕ್ಸ್ಟ್ರಾ ಒಂದು 300-400 ಸಸಿ ಮಾಡಿದ್ದಾರೆ.
ಹ್ಞೂ
ಇನ್ನು ಮೇಲ್ಗಡೆ ಎಲ್ಲ ನಾವು ಹೊಸ್ದಾಗೆಲ್ಲ ತೋಟಗಳು ಮಾಡಿದ್ದೀವಿ, ಬನ್ನಿ ತೋರಿಸ್ಕೊಡ್ತೀನಿ.
ಹ್ಞೂ ಇದು ನಿಮ್ಮ ತಾತ ಅವರ ಕಡೆಯಿಂದ ನಿಮಗೆ ಬಳುವಳಿಯಾಗಿ ಬಂದಿದ್ದು ಅಂತ ಹೇಳ್ತಾ ಇದ್ದೀರಾ ನೀವು.
ನಾವು ನಮ್ಮ ತಾತ ಮಾಡಿದ್ದೇನೆ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾಂ.
ನಮ್ಮ ತಾತನಿಂದನೇ ನಾವು ಅಡಿಕೆ ಫಸಲು ಎಲ್ಲ ಮುಂದುವರ್ಕೊಂಡು ಹೋಗಿರೋದು. ಈಗ ನಮ್ಮ ತಾತವರು ಏನು ಮಾಡಿದ್ರೋ ಅದೇ ಥರನೇ ನಾವು ಇನ್ನೂ ಹೆಚ್ಚಿಗೆ ಅಡಿಕೆ ಸಸಿಗಳನ್ನ ಬೆಳೆದು ಇನ್ನೂ ಹೆಚ್ಚು ಲಾಭವನ್ನು ಪಡಿತಾ ಇದ್ದೀವಿ.
ಇದು ಅಡಿಕೆನ ನೀವು ಕಟಾವೆಲ್ಲ ಹೇಗೆ ಮಾಡ್ತೀರಾ?
ಇದು ಕಟಾವು ಅಂದರೆ ನಾವು ರಿಸ್ಕ್ ತಗೊಳಕ್ ಹೋಗಲ್ಲ, ವರ್ಷಕ್ಕೊಂದ್ಸಲಿ ಬೇರೆಯವ್ರಿಗೆ ಕೊಟ್ಬಿಡ್ತೀವಿ.
ಹಾಂ.
ಯಾಕಂದರೆ ಆಳುಗಳು ಹೊಂಚ್ಕೊಬೇಕು, ಒಣಗಿಸ್ಬೇಕು, ಎಲ್ಲ ತುಂಬ ರಿಸ್ಕ್ ಆಗುತ್ತೆ.
ಹ್ಞೂ.
ಜಾಗ ಬೇಕು, ಜಾಗ ಎಲ್ಲ ಸಿಗಲ್ಲ.
ಹಾಂ.
ಅದಕ್ಕೋಸ್ಕರ ಬೇರೆಯವ್ರಿಗೆ ವರ್ಷಕ್ಕೊಂದ್ಸಲಿ ನಾವು ತೋಟನ ಬೇರೆಯವ್ರಿಗೆ ಕೊಟ್ಬಿಡ್ತೀವಿ.
ಹಾಂ. ಇದು ನೀರಾವರಿ ಎಲ್ಲ ಹೇಗೆ ಮಾಡಿದ್ದೀರಾ ಇದಕ್ಕೆ? ಬೇಸಿಗೆ ಎಲ್ಲ ಆಗಿರ್ಬೋದು.
ನೀರಾವರಿ ಅಂದರೆ ನಾವು ಯಾವುದೇ ಥರದ ಡ್ರಿಪ್ ಲೈನ್ ಯಾವುದು ಮಾಡಿಲ್ಲ.
ಹಾಂ.
ನಾವು ಇವಾಗ ಮಳೆಗಾಲದಲ್ಲಿ ಏನಿರುತ್ತೆ, ಮಾಮೂಲಿ ಮಳೆಗಾಲದಲ್ಲಿ 3 ತಿಂಗಳೇನು ಕಟ್ಟಕ್ಕೆ ಹೋಗಲ್ಲ.
ಹ್ಞೂ.
ಬೇಸಿಗೆ ಕಾಲದಲ್ಲಿ ಮಾಮೂಲಿ ನೀರು ಹಾಯಿಸ್ಬಿಡ್ತೀವಿ. ಒಂದು 3-4 ಕಡೆ ಪೈಪ್ ಕಿತ್ತಾಕ್ಬಿಟ್ಟು ನೀರು ಹಾಯಿಸ್ತೀವಿ.
ಹಾಂ. ಹಾಂ.
ನಾವು ಯಾವುದೇ ಥರದ ಡ್ರಿಪ್ಪು ಪೈಪ್ಲೈನು ಯಾವುದೇ ಥರದ ಪೈಪ್ಲೈನ್ ಏನು ಮಾಡಿಲ್ಲ.
ಇದು ಅಡಿಕೆ ತೋಟದಲ್ಲಿ ಮಧ್ಯೆ ಏನಾದರೂ ನೀವು ಬೆಳೆ ಬೆಳಿಬೋದಲ್ಲ?
ಮಧ್ಯೆ ಅಂದರೆ ಇವಾಗ ಮಳೆಗಾಲದಲ್ಲಿ ಬೆಳೆಯೋಕೆ ಹೋಗಲ್ಲ ಜಾಸ್ತಿ. ಬೇಸಿಗೆ ಕಾಲದಾಗಿದ್ದಾಗ ಮಾಮೂಲಿ ಹುಳ್ಳಿಕಾಯಿ, ಟೊಮಟೆ ಹಣ್ಣು ಆ ಥರ ಬೆಳಿತೀವಿ.
ಹಾಂ. ಓ, ಇದರಲ್ಲಿ 1 to double ಆದಾಯ ಅನ್ನೋ ಥರ ಆಗುತ್ತೆ. ಯಾಕಂದರೆ ಮಧ್ಯದಲ್ಲಿ ಬೇರೆ ಬೆಳೆಯನ್ನು ಬೆಳ್ಕೊಬೋದು, ಇದರಿಂದನೂ ಆದಾಯ ಗಳಿಸ್ಬೋದು.
1 to double ಹಾಂ ಮಾಡ್ಬೋದು.
ಹ್ಞೂ
ಅಂದರೆ ನಾವು ರಿಸ್ಕ್ ಏನು ತಗೊಳಕ್ ಹೋಗಲ್ಲ ಜಾಸ್ತಿ. ಬೆಳೆ ಬೆಳೆದು ಅಂದರೆ ಮನೇಲಿ ಆಳಿರಬೇಕು, ಬೇರೆ ಆಳನ್ನ ಉಂಚ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ. ಕೆಲಸ.
ಮನೇಲಿ ಆಳಿದ್ರೆ ಅವರೇ ಮನೆಯವರೇ ಕಿತ್ತಿ ಮನೆಯವರೇ ಮಾಡ್ಬೋದು. ಈ ಮಳೆಗಾಲ ಬಂತು ಅಂದರೆ ನಾವು ಬೇರೆ ಕಡೆ ಸಾಗಿಸ್ಬೇಕು, ಗಾಡೀಲಿ ಬರೋಲ್ಲ, ತುಂಬ ತೊಂದರೆ ಇದೆ.
ಹಾಂ, ಮಳೆಗಾಲದಲ್ಲಿ ಗಾಡಿ ಊದ್ಕೊಳ್ಳುತ್ತೆ.
ಅದಕ್ಕೆ ಏನಿದ್ರು ಬೇಸಿಗೆ ಕಾಲದಾಗ ಅಷ್ಟೇ ನಾವು ಬೆಳೆಗಳು ಬೆಳೆಯೋದು, ಮಳೆಗಾಲದಾಗ ಏನು ಬೆಳೆಗಳು ಬೆಳೆಯೋಕೆ ಹೋಗಲ್ಲ.
ಹಾಂ.
ಇವು ಎಕ್ಸ್ಟ್ರಾ ಹೊಸ ಗಿಡಗಳೇ ಒಂದು 400 ಗಿಡಗಳು ಹೊಸ್ದಾಗಿ ಉಣಿದೀವಿ.
ಈ ಥರ ಗಿಡಗಳು.
ಇವು ಇವಾಗಲೇ ಒಂದು 7-8 ವರ್ಷ ಮೇಲಾಗಿದೆ, ಆಲ್ರೆಡಿ ಫಸಲು ಬಂದಿದೆ ಇವು ಗಿಡಗಳು.
ಹಾಂ ಹಾಂ. ಇದರಲ್ಲಿ ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಕೆಜಿ ಬಿಡ್ಬೋದು? ಅಂದರೆ ಒಂದು ತಳಿಯ ಪ್ರಕಾರ ಆದರೆ ಎಷ್ಟು ಕೆಜಿ ಬಿಡ್ಬೋದು ಮ್ಯಾಕ್ಸಿಮಮ್?
ಇದು ಒಂದು 3-4 kg ಗಿಡ ಬಿಡ್ಬೋದು ಹೊಸ್ದಾಗಿ ಗಿಡಗಳು.
ಹಾಂ.
ಹೊಸ ಗಿಡಗಳು ಅಲ್ವಾ, ಈಗ ಹೊಸ್ದಾಗೆ ಫಸಲುಗಳು ಬಿಡ್ತಾ ಇರ್ತವೆ.
ಹ್ಞೂ. ಇದಕ್ಕೆ ಯಾವುದಾದ್ರೂ ರೋಗ ರುಜಿನ ಏನಾದರೂ ಬರುತ್ತಾ ಹೇಗೆ?
ರೋಗಗಳು ಬರುತ್ತೆ, ಸುಳಿ ರೋಗ ಬರುತ್ತೆ ಜಾಸ್ತಿ.
ಹಾಂ.
ಆಮೇಲೆ ಕೆಂಪುಗೆ ಸುಳಿ ಒಣಗ್ಬಿಟ್ಟು ಗಿಡಗಳೆಲ್ಲ ಹೋಗುತ್ತೆ. ನಾನು ಬಂದಂಗಿಂದ ನಮ್ಮ ತೋಟಕ್ಕೆ ಯಾವುದೂ ರೋಗಗಳು ಬಂದಿಲ್ಲ. ಮತ್ತು ಯಾವುದೇ ಔಷಧಿಗಳು ಏನು ತಂದಾಕಿಲ್ಲ. ನಾವು ಮಾಮೂಲಿ ಹಸಿನ ಗೊಬ್ಬರ, ಸಾವಯವ ಗೊಬ್ಬರದಿಂದನೇ ನಾವು ಗಿಡಗಳನ್ನ ಬೆಳೆಸಿರೋದು.
ಹ್ಞೂ. ಮತ್ತು ಈ ಅಡಿಕೆಯ ಜೊತೆ ಇನ್ನು ಬೇರೆ ಏನೇನು ಬೆಳೆಗಳನ್ನು ನೀವು ಬೆಳೆದಿದ್ದೀರಾ ತೋಟದಲ್ಲಿ?
ಅಡಿಕೆ ಜೊತೆ ತೆಂಗಿನ ಗಿಡ ಬೆಳೆದಿದ್ದೀವಿ, ಬಾಳೆ ಗಿಡ ಬೆಳೆದಿದ್ದೀವಿ, ಮಾವಿನ ಗಿಡ ಬೆಳೆದಿದ್ದೀವಿ, ಮತ್ತು ಹುಣಸೆ ಗಿಡ ಬೆಳೆದಿದ್ದೀವಿ, ಹಲಸಿನ ಗಿಡ ಬೆಳೆದಿದ್ದೀವಿ, ಮತ್ತು ನಿಂಬೆಹಣ್ಣು ಗಿಡಗಳು ಬೆಳೆದಿದ್ದೀವಿ.
ಹಾಂ ಹಾಂ. ಓ, ಈ ಟೈಮಲ್ಲಂತೂ ಹಾಂ ಹಲವಾರು ಗಿಡಗಳ ಥರ ಹಲವಾರು ಗಿಡಗಳನ್ನು ಹಾಕಿದ್ದೀರಾ.
ಹಲವಾರು ಗಿಡಗಳನ್ನ ಹಾಕಿದ್ದೀವಿ.
ಈ ಅಡಿಕೆಯ ಜೊತೆ ಹಲವಾರು ಫಸಲುಗಳನ್ನು ಬೆಳೀತಾ ಇದ್ದೀರಾ, ಹಲವಾರು ಆದಾಯಗಳ ಮೂಲಗಳಾಗಿವೆ. ಇದರಲ್ಲಿ ಇವಾಗ ಏನೋ ತೆಂಗಲ್ಲಿ ಜಾಸ್ತಿ ರೇಟ್ ಬೇರೆ ಇದೆ. ಎಷ್ಟು ತೆಂಗಿನ ಮರ ಇದೆ ನಿಮ್ಮ ತೋಟದಲ್ಲಿ?
ತೆಂಗಿನ ಮರ ನಮ್ಮ ತೋಟದಲ್ಲಿ ತೆಂಗಿನ ಮರ ಒಂದು 30 ಇದೆ.
ಹಾಂ
ಅಂದರೆ ಜಾಸ್ತಿ ತೆಂಗಿನ ಮರ ಒಂದು 50 ಇದ್ದ, ಅವಾಗ ಗಾಳಿ ಮಳೆ ಬಂದು ಸುಳಿ ಬಂದು ಹೋದ.
ಹಾಂ.
ಈಗ ಹೊಸ್ತಲ್ಲಿ ಇವಾಗ ಗಿಡ ಬೀಳ್ತಾ ಇರೋದು ಒಂದು 20 ಗಿಡ ಇವೆ, 20 ಗಿಡ ಇವೆ.
20 ಗಿಡ ಇದೆ.
ಹೊಸ್ದಾಗಿ ಉಣಿರೋವು ಒಂದು 10 ಗಿಡ ಇವೆ.
ಹಾಂ,
ಅವು ಇನ್ನೂ ಫಸಲು ಬಂದಿಲ್ಲ. ಫಸಲು ಬಂದಿರೋ ಗಿಡ ಒಂದು 20 ಇದೆ, 20 ಗಿಡ ಇದೆ.
ಫಸಲು ಬಂದಿರೋದೇ 20 ಗಿಡ ಇದೆ
ಮೊನ್ನೆ ಒಂದು ವಾರದಿಂದ 30,000ಕ್ಕೆ ತೆಂಗಿನಕಾಯಿಗಳು ಕೊಟ್ಟಿದ್ದ ತೆಂಗಿನಕಾಯಿ.
ತೆಂಗಿನಕಾಯಿಗಳು. ಹಾಂ, ಇವಾಗಂತೂ ರೇಟ್ ದುಬಾರಿನೇ ಇದೆ ತೆಂಗಿನಕಾಯಿ.
ಈಗ ಅಂದರೆ ನಾವು ತೆಂಗಿನಕಾಯಿ ಏನು ಕೀಳಕ್ಕೆ ಹೋಗಲ್ಲ, ಅವರೇ ಕಿತ್ಬಿಟ್ಟು ಅವರೇ ತಗೊಂಡೋಗ್ತಾರೆ. ನಾವು ಜಾಸ್ತಿ ರಿಸ್ಕ್ ಏನು ತಗೊಳಕ್ ಹೋಗಲ್ಲ.
ಹಾಂ, ಅವರೇ ಕಿಟ್ಟು ಅವರೇ ತಗೊಂತಾರೆ.
ಸುಮ್ಮನೆ ನಮ್ಮ ತಲೆ ಮೇಲೆ ಬೀಳುತ್ತೆ, ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ನಾವು ಕೀಳಲ್ಲ, ಅವ್ರಿಗೆ ಕೊಡ್ತೀವಿ. ಕಾಯಿ ಲೆಕ್ಕಂಗೆ ಇವಾಗ 35-40 ರೂಪಾಯಿ ಹಂಗೆ ನಾವು ಕಾಯಿ ಲೆಕ್ಕಂಗೆ ಕೊಟ್ಟಿದ್ದೀವಿ ಮೊನ್ನೆ.
ಹಾಂ.
ಒಂದ್ಸಲಿ ತೆಂಗಿನ ಗಿಡ ಒಂದು ತೆಂಗಿನಕಾಯಿ ಬಂತು ಅಂದರೆ ಒಂದು 30-40 ಸಾವಿರಕ್ಕೆ ತೆಂಗಿನಕಾಯಿ ಕೊಡ್ತೀವಿ.
ಮತ್ತು ಅಡಿಕೆಯ ಜೊತೆ ಹಲವಾರು ಬೆಳೆಗಳನ್ನು ಬೆಳೆದು ಜಾಸ್ತಿ ಆದಾಯದ ಮೂಲಗಳನ್ನು ಜಾಸ್ತಿ ಮಾಡ್ಕೊಬೋದು. ಅಂದರೆ ಎಲ್ಲ ವರ್ಷದ ಎಲ್ಲ ಟೈಮಲ್ಲೂ ಆದಾಯ ಗಳಿಸ್ಬೋದು ಅಂತ ಹೇಳ್ತಾ ಇದ್ದೀರಾ ನೀವು. ಹಾಂ.
ಈ ತೆಂಗಿನ ಮರದಡೆ ಬೆಳೆಗಳು ನಾವು ಸ್ವಂತವಾಗಿ ಬೆಳೆಗಳು ಇಕ್ಕಂತೀವಿ.
ಏನೇನು ಬೆಳೆ ಬೆಳಿತೀರಾ ಇಲ್ಲಿ? ಏನೇನು ಬೆಳೆ?
ಬೆಳೆ ಹುಳ್ಳಿಕಾಯಿ ಬೆಳಿತೀವಿ, ಕ್ಯಾರೆಟ್ ಬೆಳಿತೀವಿ, ಟೊಮೊಟೊ ಬೆಳಿತೀವಿ, ಸಾವಂತಿಗೆ ಹೂ ಬೆಳಿತೀವಿ.
ಹಾಂ ಹಾಂ ಹಾಂ.
ಬೇಸಿಗೆ ಟೈಮಲ್ಲಿ, ಫ್ರೀ ಟೈಮಲ್ಲಿ, ಮಾಮೂಲಿ ಟೈಮಲ್ಲಿ ಬೆಳೆಗಳು ಬೆಳಿತೀವಿ. ಮಳೆಗಾಲ ಅಲ್ವಾ, ಈಗೇನು ಜಾಸ್ತಿ ಏನು ಬೆಳೆ ಬೆಳೆಯೋಕೆ ಹೋಗಲ್ಲ.
ಹ್ಞೂ ಹ್ಞೂ
ಈಗ ಆರಂಭದ ಕಡೆ, ರಾಗಿ ಆರಂಭದ ಕಡೆ ಜಾಸ್ತಿ ಇಂಟ್ರೆಸ್ಟ್ ಕೊಡ್ತೀವಿ. ಇದ್ರ ಕಡೆ ಏನು ಅಷ್ಟೊಂದಾಗೇನು ಬೆಳೆ ಕಡೆಗೆ ಬರಲ್ಲ. ಇದು ಹೋದ ವರ್ಷ ಹಾಕಿರೋದು ಬಾಳೆ ಸೊಸಿ ಮತ್ತು ಅಡಿಕೆ ಸೊಸಿ ಗಿಡಗಳು. ಈ ಒಂದು 500 ಗಿಡ ಸೊಸಿ ಉಣಿದೀವಿ ಹೊಸ್ದಾಗೆ. ಅಂದರೆ ಈ ಜಾಗದಲ್ಲಿ ಮಾತ್ರ ಒಂದು ಖಾಲಿರೋ ಜಾಗದಲ್ಲಿ ಒಂದು 300 ಸೊಸಿ ಉಣಿದೀವಿ. ಮತ್ತು ಇಲ್ಲಿ ಅಡಿಕೆ ಸೊಸಿ ಮಾಮೂಲಿ ಮಧ್ಯದಲ್ಲಿ ಒಂದು 500-600 ಹೊಸ ಸೊಸಿಗಳು ಉಣಿದೀವಿ. ಇವೆಲ್ಲ ಒಂದು ವರ್ಷದ್ದು. ಆಲ್ರೆಡಿ ಅಲ್ಲಿ ಆಗಲೇ ಒಂದು ವರ್ಷದ್ದು ಗಿಡದಲ್ಲಿ ಬಾಳೆ ಗಿಡ ಆಗಲೇ ಅಲ್ಲಿ ಫಸಲು ಬಂದ್ಬಿಟ್ಟಿದೆ ನೋಡಿ. ಇದು ಒಂದು ವರ್ಷ ಆಗಿದೆ, ಆಗಲೇ ಆಲ್ರೆಡಿ ಇದು ಬಾಳೆ ಗಿಡ ಫಸಲು ಬಂದ್ಬಿಟ್ಟಿದೆ. ಇದು ಪಕ್ಕದಲ್ಲಿ ಇನ್ನೊಂದು ಆಗಲೇ ಹೊಡ್ಕೊಂಡಿದೆ.
ನಾವು ಜಾಸ್ತಿ ಸಣ್ಣದಲ್ಲಿ ಗಿಡಗಳು ಹೊಡ್ಕೊಂಡು ಹೊಡ್ದಂಗೆಲ್ಲ ಕಸಾಕ್ತಾ ಇರ್ತೀವಿ. ಮೂರು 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 ಮಾತ್ರ ಗಿಡ ಬಿಡ್ತೀವಿ. ಅಡಿಕೆ ಕಾಯಿ ಬಂದಿರೋ ಗೋಟ್ ಟೈಮಲ್ಲಿ ಲಾಸ್ಟಲ್ಲಿ ಗಿಡ ಕಿತ್ಕೊಂಡು ನಾವೇನೇ ಸ್ವಂತವಾಗಿ ಮಾಡ್ಕೊತೀವಿ. ಇದನ್ನ ಅಡಿಕೆ ಸೊಸಿ ನಮ್ಮ ತೋಟದೇ ನಾವೇ ಸ್ವಂತವಾಗಿ ಕಿತ್ತಿ ನಾವು ನಮ್ಮ ತೋಟದೇ ಮಾಡ್ಕೊತೀವಿ.
ಹಾಂ ಹ್ಞೂ
ಬೇರೆ ಕಡೆಯಿಂದ ಏನು ತರಲ್ಲ, ನಮ್ಮ ಸೊಸಿನೇ ನಾವು ಹಾಕ್ಬಿಟ್ಟು ನಮ್ಮ ಗಿಡಕ್ಕೆ ಫಸ್ಟು ತೊಗೊತೀವಿ.
ಅದು ಖರ್ಚು ಕೂಡ ನಿಮಗೆ ಸೇವ್ ಆಗುತ್ತೆ.
ಸ್ವಂತವಾಗಿ ನಾವೇ ಮಾಡೋದು ಅಂದರೆ ಖರ್ಚು ಎಲ್ಲ ನಮ್ಮದೇನೆ ಸೇಮ್.
ಹಾಂ,
ನಾವು ಬೇಸಿಗೆ ಕಾಲದಲ್ಲಿ ಕಟ್ಟೆಯಲ್ಲಿ ತುಂಬಾಕೊಂತೀವಲ್ಲ, ಕಟ್ಟೆ ಇದೆ, ಕಟ್ಟೆ ತುಂಬಾಕೊಂಡು ನೈಟ್ ಹೊತ್ತು ತುಂಬಾಕೊಂತೀವಿ.
ಕಟ್ಟೆ ಇದೆ.
ಬೆಳಗ್ಗೆ ಹೊತ್ತು ನಮ್ಮ ಅಪ್ಪರಾಗಲಿ ನಾವಾಗಲಿ ಹಾಯಿಸ್ತೀವಿ ಬಂದು.
ಹ್ಞೂ,
ಅಂದರೆ ಅಡಿಕೆಕಾಯಿ ಇವಾಗ ಫಸಲು ಬಂದಿದೆ, ಕೀಳೋರ್ಗೆ ಒಂದು ಸ್ವಲ್ಪ ತೊಂದರೆ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ನೀರಿಗೆಲ್ಲ ಏನಿಲ್ಲ, ಮಾಮೂಲಿ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ನಡೆಸುತ್ತೆ.
ತೊಂದರೆ ಆಗುತ್ತೆ. ಹಾಂ, ಇಷ್ಟೆಲ್ಲ ವಿಷಯಗಳನ್ನು, ಇಷ್ಟೆಲ್ಲ ಮಾಹಿತಿಗಳನ್ನು ನಮಗೆ ತಿಳಿಸ್ಕೊಟ್ಟೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಜಗದೀಶ್ ಅವರೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಇನ್ನೊಂದು ತೋಟ ವೀಕ್ಷಣೆ ಮಾಡೋಣ. ಮಳೆ ಬೇರೆ ಬರ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಈ ಸಮಯದಲ್ಲೂ ಕೂಡ ನಮಗೆ ಇಷ್ಟೊಂದು ಸಾವಕಾಶವಾಗಿ ತಿಳಿಸ್ಕೊಡೋಕ್ಕೆ ತುಂಬ ಹೃದಯದ ಧನ್ಯವಾದಗಳು.